Hi hello friends, ಎಲ್ಲರಿಗೂ ಜಾಬ್ ಅಪ್ಡೇಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ BMTC conductor ಹುದ್ದೆ, ಕಂಡಕ್ಟರ್ 2500 ಹುದ್ದೆಗಳು ಕನ್ಫರ್ಮ್ ಆಗಿವೆ. ಆ ಹುದ್ದೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ನೀವಿನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು BMTCಯಲ್ಲಿ 2500 ನಿರ್ವಾಹಕ ಹುದ್ದೆಗಳು. ನಿರ್ವಾಹಕ ಹುದ್ದೆಗಳು ಅಂದ್ರೆ ಸ್ನೇಹಿತರೆ, ಕಂಡಕ್ಟರ್, ಬಸ್ಸಿನಲ್ಲಿ ಕಂಡಕ್ಟರ್ ಅಂತಾರಲ್ಲ, ಆ ಹುದ್ದೆಗಳನ್ನು ಕನ್ಫರ್ಮ್ ಮಾಡಿದೆ ಸ್ನೇಹಿತರೆ. ಹಲವಾರು ವರ್ಷಗಳಿಂದ ಇದು ಕನ್ಫರ್ಮ್ ಆಗಿದ್ದಿಲ್ಲ ಸ್ನೇಹಿತರೆ. ಇದು ಅತಿ 2500 ಹುದ್ದೆಗಳಂದ್ರೆ ಬಹಳ ಇದೆ ಸ್ನೇಹಿತರೆ. ಎಲ್ಲರೂ ಈ BMTC ಕಂಡಕ್ಟರನ್ನು ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಅಪ್ಲಿಕೇಶನ್ ಹಾಕೋದು ಪ್ರಾರಂಭ ದಿನಾಂಕ ಇದು ಕಳೆದ PDF ಆಗಿರುತ್ತೆ ಸ್ನೇಹಿತರೆ. ಈ ಇನ್ನೂ ಹೊಸ ನೋಟಿಫಿಕೇಶನ್ ಬರ್ತದೆ ಸ್ನೇಹಿತರೆ. ಇದು ಪ್ರಾರಂಭ ದಿನಾಂಕ 10/3/2024 ಅಂತ ಹೇಳಿದ್ರು ಸ್ನೇಹಿತರೆ. ಅವರು ಎಲೆಕ್ಷನ್ ಇರೋದ ಕಾರಣದಿಂದ ಈ ಅಪ್ಲಿಕೇಶನ್ ಡೇಟ್ ಅನ್ನು ಮುಂದೂಡಲಾಗಿದೆ ಸ್ನೇಹಿತರೆ. ಇನ್ನು ನಾವು ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಅವು ಯಾವ ಒಳ್ಳೆ ನೋಟಿಫಿಕೇಶನ್ ಬಿಡ್ತಾರಲ್ಲ, ಅವಾಗ ನಾವು ಮತ್ತೊಂದು ವಿಡಿಯೋ ಮಾಡ್ತೀವಿ ಸ್ನೇಹಿತರೆ. ದಯವಿಟ್ಟು ಇದು ಆದರೆ ಬಟ್ ಇದು ಅಪ್ಲಿಕೇಶನ್ ಡೇಟ್ ಅಷ್ಟೇ ಮುಂದಾಗಿದೆ ಸ್ನೇಹಿತರೆ. ಎಲ್ಲ syllabus, exam pattern, notes, fees ಎಷ್ಟಿದೆ ಅವೆಲ್ಲವನ್ನು ನೋಡೋಣ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ http://kekar.nic.inನಲ್ಲಿ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ನೀವು ಇದು ಶೈಕ್ಷಣಿಕ ವಿದ್ಯಾರ್ಹತೆ ಏನಂದ್ರೆ ಸ್ನೇಹಿತರೆ, 10th plus PUC pass ಆಗಿರ್ಬೇಕು ಅಥವಾ ಡಿಪ್ಲೊಮಾ ಪಾಸ್ ಆಗಿರ್ಬೇಕು. ಮತ್ತೆ 10th PUC diploma pass ಆದಾಗೆ ಇದು ಬರುತ್ತೆ ಸ್ನೇಹಿತರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಸ್ನೇಹಿತರೆ, ಲೈಸೆನ್ಸ್ ಅನ್ನು ಹೊಂದಿರತಕ್ಕದ್ದು, ಅದು ಹೆವಿ ಬ್ಯಾಡ್ಜ್ ಅನ್ನು ಹೊಂದಿರಬೇಕು ಸ್ನೇಹಿತರೆ. ನೆಕ್ಸ್ಟ್ ವಯೋಮಿತಿ ನೋಡಿದರೆ ವಯೋಮಿತಿಯನ್ನು ಸಡಿಲಿಸಿದ್ದಾರೆ ಸ್ನೇಹಿತರೆ. ಎಷ್ಟು ಸಡಿಲಿಸಿದ್ದಾರೆ ನೋಡೋಣ ಸ್ನೇಹಿತರೆ. ಸಾಮಾನ್ಯ ವರ್ಗದವರಿಗೆ ಕನಿಷ್ಠ 18 ವರ್ಷ, ಗರಿಷ್ಠ ಎಷ್ಟಂದ್ರೆ 35 ವರ್ಷ. ಇದು ಸಾಮಾನ್ಯ ವರ್ಗದವರಿಗೆ 35 ವರ್ಷವನ್ನು ಸಡಿಲಿಸಿದ್ದಾರೆ ಸ್ನೇಹಿತರೆ. 2A, 2A, 2B, 3A, 3B ಅವರಿಗೆ 38 ವರ್ಷಗಳವರೆಗೆ ಇರುತ್ತದೆ ಸ್ನೇಹಿತರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅವರಿಗೆ 40 ವರ್ಷವರೆಗೂ ಸಲ್ಲಿಸಿದ ಸ್ನೇಹಿತರೆ. ಮಾಜಿ ಸೈನಿಕ ಮತ್ತು ಇಲಾಖೆ ಅಭ್ಯರ್ಥಿಗೆ 45 ವರ್ಷಗಳು ಇರುತ್ತವೆ ಸ್ನೇಹಿತರೆ. ಇದಿಷ್ಟು ವಯಸ್ಸಿನ ಮಿತಿ ಸ್ನೇಹಿತರೆ. ನಾವು ಮುಂದೆ ನೋಡೋದಾದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಮುಂದೆ ನೋಡೋದಾದ್ರೆ ಅರ್ಜಿ ಶುಲ್ಕ ಎಷ್ಟಂದ್ರೆ ಸ್ನೇಹಿತರೆ, ಪ್ರವರ್ಗ 2A, 2B, 3A, 3B ಅವರಿಗೆ 750 ರೂಪಾಯಿ ಸ್ನೇಹಿತರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ಅರ್ಜಿ ಶುಲ್ಕವನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ ಸ್ನೇಹಿತರೆ. ಕಾಯ್ದು ನೋಡಿ, ಮುಂದಿನ ನೋಟಿಫಿಕೇಶನ್ ಆದ ತಕ್ಷಣ ನಾವು ಮತ್ತೊಂದು ವಿಡಿಯೋವನ್ನು ಮಾಡುತ್ತೇವೆ ಸ್ನೇಹಿತರೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗವನ್ನು ಮತ್ತು ಅಂಗವಿಕಲ ಮತ್ತು ಎಕ್ಸ್ ಆರ್ಮಿಗಳಿಗೆ 500 ಇದೆ ಸ್ನೇಹಿತರೆ. ಆಯ್ಕೆ ವಿಧಾನ ಯಾವ ಥರ ಮಾಡ್ತಾರೆ ಅಂದ್ರೆ ಸ್ನೇಹಿತರೆ, ಆಯ್ಕೆ ವಿಧಾನವನ್ನು ಕಾಮನ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂದರೆ ಎಕ್ಸಾಮ್ ಮೂಲಕ ಆಯ್ಕೆಯನ್ನು ಮಾಡ್ಕೊಂಡ್ರೆ ಸ್ನೇಹಿತರೆ, ಕನಿಷ್ಠ 30% ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಪರಿಶೀಲನೆಗೆ ಅರ್ಹರೆಂದು ಪರಿಗಣಿಸಲಾಗುವುದು ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದೆ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಆಯ್ಕೆ ವಿಧಾನ ಪಡೆದ ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಪರಿಶೀಲನೆಗೆ ಅರ್ಹರೆಂದು ಪರಿಗಣಿಸಲಾಗುವುದು. ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಂದರೆ CAT ಗಳಿಸಿದ ಅಂಕಗಳಲ್ಲಿ 75% ಅಂಕಗಳನ್ನು ಹೊಂದಿದರೆ ಸದರಿ ಹುದ್ದೆಗೆ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಥಿಯಲ್ಲಿ 25% ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ಚಾಲ್ತಿಯಲ್ಲಿರುವ ಮೀಸಲಾತಿ ನಿಯಮಗಳ ಅನುಸಾರ 1:5 ಕರೀತಾರೆ ಸ್ನೇಹಿತರೆ. 1:5 ಕರೆದು ಇದು ಮಾಡ್ತಾರೆ. ಇದಕ್ಕೆ ಯಾವುದೇ ಸಂದರ್ಶನ ಅಂದರೆ ಇದಕ್ಕೆ ಯಾವುದಾದಂಥ ಇಂಟರ್ವ್ಯೂ ಇರುವುದಿಲ್ಲ ಸ್ನೇಹಿತರೆ. ಮುಂದೆ ನೋಡೋಣ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಂದ್ರೆ CAT ಅಂದ್ರೆ ನಾವು ಒಂಥರ CET ಬರೀತೀವಿ ಸ್ನೇಹಿತರೆ, ಅದೇ ಥರ ಏನಪ್ಪಾ ಅಂದ್ರೆ ಪೇಪರ್ 1 ಪೇಪರ್ 2 ಎರಡು ಇರುತ್ತೆ ಸ್ನೇಹಿತರೆ. ಪೇಪರ್ 1 ಪೇಪರ್ 2 ಎರಡು ಪೇಪರ್ ಇರ್ತವೆ ಸ್ನೇಹಿತರೆ. ಪೇಪರ್ 1ನಲ್ಲಿ 100 ಅಂಕಗಳು 2 ಗಂಟೆಗಳು ಅವಧಿ. ಪೇಪರ್ 1ನಲ್ಲಿ ಏನಪ್ಪಾ ಅಂದ್ರೆ ಪರಿಚಯದ ಘಟನೆಗಳು, ಸಾಮಾನ್ಯ ಜ್ಞಾನ ವಿಷಯಗಳು, ಭಾರತ ಸಂವಿಧಾನ, ಕರ್ನಾಟಕ ವಿಶೇಷವಾಗಿ ಇದು ಮುಖ್ಯ ಸ್ನೇಹಿತರೆ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಮತ್ತೆ ಈ ಥರ ನಾವು ಕಾಂಪಿಟೇಟಿವ್ ಫೀಲ್ಡ್ ಏನು ಅಂತಿಲ್ಲ ಸರ್ ಸ್ನೇಹಿತರೆ, ಎಲ್ಲ ಸಬ್ಜೆಕ್ಟ್ಗಳು ಒಂದರಂತೆ ಒಂದು ಪೇಪರ್ ಇರುತ್ತೆ ಸ್ನೇಹಿತರೆ. ಎರಡನೇ ಪೇಪರ್ ಪತ್ರಿಕೆ 2, ಎರಡನೇ ಪೇಪರ್ ಏನು, ಇದು 100 ಅಂಕಗಳಿಗೆ 2 ಗಂಟೆ ಅವಧಿ. ಎರಡನೇ ಪೇಪರ್ ಏನಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಇವು ಮೂರು ಕಮ್ಯುನಿಕೇಶನ್ ಪೇಪರ್ ಅಂತ ಕರೀತಾರೆ ಸ್ನೇಹಿತರೆ. ಇದು ಮೂರು ಇರುತ್ತೆ ಸ್ನೇಹಿತರೆ. ಬಟ್ ನೆಗೆಟಿವ್ ಕೂಡ ಇರುತ್ತೆ ಸ್ನೇಹಿತರೆ. ನೆಗೆಟಿವ್ ಅಂದರೆ 0.25 ಅಥವಾ 1/4 ನೆಗೆಟಿವ್ ಇರುತ್ತೆ ಸ್ನೇಹಿತರೆ. ನಿಮ್ಮದು 4 ಅಂಕ ತಪ್ಪಾದಲ್ಲಿ ಒಂದು ಸರಿಯಾದ ಅಂಕ ಕೂಡ ತಪ್ಪಾಗುತ್ತೆ ಸ್ನೇಹಿತರೆ. ಇದು CET based exam ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, CET based exam. Next ನೋಡೋದಾದ್ರೆ ಇದಿಷ್ಟು ಸ್ನೇಹಿತರೆ BMTC, ಇದಿಷ್ಟು BMTC conductor ಹುದ್ದೆಗೆ, BMTC conductor ಹುದ್ದೆಗೆ ಸಂಬಂಧಿಸಿದ ಮಾಹಿತಿ ಸ್ನೇಹಿತರೆ. ಇನ್ನು ಹೊಸ, ಇದು ಹಳೆಯ ನೋಟಿಫಿಕೇಶನ್ ಆಗಿರೋದ್ರಿಂದ ಹೊಸ ನೋಟಿಫಿಕೇಶನ್ ಆಗುವವರೆಗೆ ಕಾಯಿ ಸ್ನೇಹಿತರೆ. ಬಟ್ ನೋಟಿಫಿಕೇಶನ್ ಹುದ್ದೆಗಳು ಸೇಮ್ ಸ್ನೇಹಿತರೆ, ಹುದ್ದೆಗಳು ಸೇಮು, ವಿವರಣೆ ಸೇಮು, ಅರ್ಜಿ ಶುಲ್ಕ ಕಮ್ಮಿ ಆಗ್ಬೋದು ಸ್ನೇಹಿತರೆ, ಮತ್ತು ಎಕ್ಸಾಮ್ ಪ್ಯಾಟರ್ನ್ ಇದ್ರ ಬಗ್ಗೆ ಇವೆಲ್ಲ ಸೇಮ್ ಸ್ನೇಹಿತರೆ. ಬಟ್ ಅರ್ಜಿ ಸಲ್ಲಿಸುವ ದಿನಾಂಕ ಮಾತ್ರ ಬದಲಾಗುತ್ತೆ ಸ್ನೇಹಿತರೆ. ಕಾದು ನೋಡೋಣ ಸ್ನೇಹಿತರೆ. ಅದು ಆ ಗೌರ್ಮೆಂಟ್ ಅವರು ಆ ನೋಟಿಫಿಕೇಶನ್ ಬಿಟ್ಟ ತಕ್ಷಣ ನಾವು ಈ ವಿಡಿಯೋನ ಮಾಡ್ತೇವೆ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.